ನವೆಂಬರ್ 21 ಗುರುವಾರ ಕಾರ್ತಿಕ ಮಾಸದಲ್ಲಿ ನಿಮಗೆ ಶುಭಕೃತವಾದ ಗುರುಪುಷ್ಯಾಮೃತ ಯೋಗ ಬಂದಿದೆ. ದಯವಿಟ್ಟು ಯಾರು ಇಂಥ ಯೋಗವನ್ನು ಮಿಸ್ ಮಾಡ್ಕೊಳ್ಳದೆ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಇವತ್ತು ಗುರುಪುಷ್ಯಾಮೃತ ಯೋಗದ ಬಗ್ಗೆ ತಿಳಿಸೋಕೆ ಬಂದಿದ್ದೀನಿ. ನಿಮಗೆ ಗುರುವಾರದಂದು ಪುಷ್ಯ ನಕ್ಷತ್ರ ಬಂದರೆ ಅದು ಗುರುಪುಷ್ಯಾಮೃತ ಯೋಗ ಅಂತಲೇ ಕರೀತಾರೆ. ಇದು ತುಂಬ ವಿಶೇಷವಾದದ್ದು. ಈ ವರ್ಷದ ಕೊನೆಯ ಗುರುಪುಷ್ಯಾಮೃತ ಯೋಗ. ತುಂಬ ಜನ ಈ ದಿನಕ್ಕೋಸ್ಕರನೇ ಕಾಯ್ತಿರ್ತಾರೆ. ಪುಷ್ಯ ಅಂತೇಳಿದ್ರೆ ಹೆಚ್ಚಾಗುವುದು. ಗುರುವಾರ ಅಥವಾ ಭಾನುವಾರದಲ್ಲಿ ರವಿಪುಷ್ಯ ಅಂತ ಬರುತ್ತೆ, ಗುರುವಾರದಲ್ಲಿ ಗುರುಪುಷ್ಯ ಅಂತ ಬರುತ್ತೆ. ಈ ಸಮಯ ತುಂಬ ಅದ್ಭುತವಾದ ದಿನ, ಅದ್ಭುತವಾದ ಗಳಿಗೆ ಅಂತಲೇ ಹೇಳ್ಬೋದು. ಆಧ್ಯಾತ್ಮದಲ್ಲಿ ಈ ಗುರುಪುಷ್ಯಾಮೃತ ಯೋಗಕ್ಕೆ ತುಂಬಾ ಮಹತ್ವ ಇದೆ. ಹಾಗಿದ್ದರೆ ಬನ್ನಿ, ಗುರುಪುಷ್ಯಾಮೃತ ಯೋಗ ಯಾವಾಗ ಶುರುವಾಗುತ್ತೆ ಅಂತ ನೋಡೋಣ. ಬುಧವಾರ 20ನೇ ತಾರೀಕು ಮಧ್ಯಾಹ್ನ 2:51 ಪ್ರಾರಂಭವಾಗಿ ನಂತರ ಗುರುವಾರ 21ನೇ ತಾರೀಕು ಮಧ್ಯಾಹ್ನ 3:35ಕ್ಕೆ ಮುಗಿಯುತ್ತದೆ. ಹಾಗೆ ಗುರುವಾರ ನಿಮಗೆ ಶುಭ ಸಮಯ ಬಂದು ಬೆಳಗ್ಗೆ 8:59ರಿಂದ 10:38ವರೆಗೂ ಇರುತ್ತೆ. ಈ ದಿನದಲ್ಲಿ ನಾವು ಯಾವೆಲ್ಲ ಶುಭ ಕಾರ್ಯಗಳನ್ನು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈ ದಿನದಲ್ಲಿ ನಾವು ದೇವತಾ ಕಾರ್ಯಗಳನ್ನು ತುಂಬ ಶ್ರದ್ಧೆಯಿಂದ ಮಾಡಿದರೆ ನಿಮಗೆ ಸಾವಿರದಷ್ಟು ಫಲ ಸಿಗುತ್ತದೆ. ಹಾಗೆ ಸತ್ಯನಾರಾಯಣ ಪೂಜೆ ಕೂಡ ಮಾಡ್ಬೋದು. ಇನ್ನು ಹಳದಿ ವಸ್ತ್ರಗಳನ್ನು ಅಥವಾ ಹಳದಿ ವಸ್ತುಗಳನ್ನು ಖರೀದಿಸಬಹುದು. ಚಿನ್ನ, ಬೆಳ್ಳಿ, ಭೂಮಿ, ವಾಹನಗಳು ಇತ್ಯಾದಿ ಮುಂತಾದ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಹಾಗೆ ನಿಮಗೆ ಹೊಸ ವ್ಯವಹಾರಗಳು ಕೂಡ ಮಾಡಬಹುದು. ನೀವು ಅಕ್ಷಯ ತೃತೀಯ ದಿನ ಏನು ಚಿನ್ನ ಎಲ್ಲ ತಗೋತೀರ ಬಂಗಾರಗಳನ್ನ, ಅದು ನಿಮಗೆ ಅಕ್ಷಯದಂತೆ ಹೆಚ್ಚಾಗುತ್ತೆ ಎಂಬ ನಂಬಿಕೆ ಕೂಡ ಇರುತ್ತೆ. ಅದೇ ರೀತಿ ನೀವು ಗುರುಪುಷ್ಯದಲ್ಲಿ ಏನಾದರೂ ಒಡವೆ ತಗೊಂಡ್ರೆ ಅದು ನಿಮಗೆ ಪುಷ್ಯದಂತೆ ಅಂದರೆ ಸಮೃದ್ಧವಾಗುತ್ತೆ, ಅಭಿವೃದ್ಧಿಯಾಗುತ್ತೆ ಅಂತ ಕೂಡ ಹೇಳ್ಬಹುದು. ನೀವು ಇದನ್ನು ಪರೀಕ್ಷೆ ಕೂಡ ಮಾಡಿ ನೋಡಿ. 3 ತಿಂಗಳಲ್ಲಿ ನಿಮಗೆ ಇದು ಅಭಿವೃದ್ಧಿ ಅನ್ನೋದು ಕಾಣಿಸುತ್ತೆ ನಿಮಗೆ. ಆಗ ನೀವೇ ಕಾಯ್ತೀರ ಗುರುಪುಷ್ಯ ಅಮೃತ ಯೋಗ ಯಾವಾಗ ಬರುತ್ತೆ ಅಂತ. ಹಾಗೆ ಗುರುವಿನ ಅನುಗ್ರಹ ಬೇಕಾದಲ್ಲಿ ನೀವು ದೇವಸ್ಥಾನ ಅಥವಾ ಅರಳಿ ಮರದ ಕೆಳಗೋಗಿ, ಮರದಿಂದ ಯಾವುದೇ ಕಾರಣಕ್ಕೂ ಎಲೆ ಕೀಳಬಾರ್ದು. ಬಿದ್ದಿರೋಂಥ ಅಂದರೆ ಮಗ್ಚಿ ಬಿದ್ದಿರಬಾರ್ದು, ನೇರವಾಗಿ ಬಿದ್ದಿರಬೇಕು ಎಲೆ.
ನೇರವಾಗಿ ಬಿದ್ದಿರೋಂಥ ಎರಡು ಎಲೆ ತಂದು ಅದಕ್ಕೆ ಅಷ್ಟಗಂಧ ಅಥವಾ ಗಂಧ, ಅರಿಶಿಣ ಕುಂಕುಮ ಹಚ್ಚಿ ಅದರ ಮೇಲೆ ಮಣ್ಣಿನ ಎರಡು ದೀಪ ಇಟ್ಟು ಎರಡು ಎಳೆಯ ಬತ್ತಿ ಇಟ್ಟು ತುಪ್ಪದಿಂದ ದೇವ್ರ ಮುಂದೆ ದೀಪ ಹಚ್ಚಿ ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಯಾವ ಗುರು ಇಷ್ಟನೋ, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು ಅಥವಾ ಸಾಯಿಬಾಬಾ, ದಕ್ಷಿಣಮೂರ್ತಿ ಸ್ವಾಮಿ, ಹಾಗೆ ದತ್ತಾತ್ರೇಯ ಸ್ವಾಮಿ, ಗುರುಗಳು ಯಾರು ಇರ್ತಾರೆ ಅವ್ರ ಹೆಸರು ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರುಗಳಲ್ಲಿ ನಿಮಗೆ ಗುರು ಅನುಗ್ರಹನೂ ಕೂಡ ಸಿಗುತ್ತದೆ. ಹಾಗೆ ನೀವು ಕಡಲೆಕಾಳಿಂದ ಮಾಡಿದಂಥ ನೈವೇದ್ಯ ಕೂಡ ಇಡ್ಬೋದು. ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಹೋಗಿ ನೀವು ತುಪ್ಪದ ದೀಪ ಹಚ್ಚಬಹುದು. ಇದರಿಂದ ಗುರುಗಳಲ್ಲಿ ಪ್ರಾರ್ಥಿಸಿ ಯಾರಿಗೆಲ್ಲ ಸಂತಾನ ಭಾಗ್ಯ ಅಥವಾ ಮದುವೆ ಯೋಗ ಕೂಡಿ ಬಂದಿಲ್ವೋ ಅವರೆಲ್ಲ ಈ ದಿನ ನೀವು ಏನೇ ಸಂಕಲ್ಪ ಮಾಡಿಕೊಂಡ್ರೂ ಗುರುವಿನ ಅನುಗ್ರಹದಿಂದ ಈಡೇರುತ್ತದೆ. ಮದುವೆ ಕಾರ್ಯ ಒಂದನ್ನು ಬಿಟ್ಟು ಬೇರೆಲ್ಲ ಒಳ್ಳೆ ಕೆಲಸಗಳನ್ನು ನೀವು ಮಾಡಬಹುದು, ಹಾಗೆ ಶುಭ ಕಾರ್ಯಗಳನ್ನು ನೆರವೇರಿಸಬಹುದು. ನಿಮಗೆ ಚಿನ್ನ, ಬೆಳ್ಳಿ ಅಥವಾ ಭೂಮಿ ಇಂಥದ್ದು ಎಲ್ಲ ಅಡ್ವಾನ್ಸ್ ಕೊಡ್ಬೋದು ಅಥವಾ ಖರೀದಿ ಕೂಡ ಮಾಡ್ಬೋದು. ಅಕಸ್ಮಾತ್ ಇವೆಲ್ಲ ನನಗೆ ಸಾಧ್ಯವಾಗಲ್ಲ ತಗೊಳ್ಳಿಕ್ಕೆ ಅಂತ ಹೇಳಿದ್ರೆ ಏನು ತಗೋಬೋದು ಅಂತ ಹೇಳಿದ್ರೆ, ದಿನಸಿ ಅಂಗಡೀಲಿ ನೀವು ಅರಿಶಿಣದ ಕೊಂಬುಗಳನ್ನ ತಗೋಬೋದು ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ ಕೂಡ ನೀವು ಅರಿಶಿಣದ ಕೊಂಬುಗಳನ್ನು ತಂದು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನು ತಿಜೋರಿಯಲ್ಲಿ ಇಡಬಹುದು. ಹಾಗೆ ಗುರುಪುಷ್ಯಾಮೃತ ಯೋಗ ಇರೋಂಥ ದಿನ ನೀವು ಕಬ್ಬಿಣ ಹಾಗೂ ಪ್ಲಾಸ್ಟಿಕ್ ವಸ್ತುಗಳನ್ನ ಮನೆಗೆ ತರಕೂಡದು. ಅದೇ ರೀತಿ ಚರ್ಮದಿಂದ ಮಾಡಿರುವಂತಹ ಲೆದರ್ ಬ್ಯಾಗ್ಗಳಾಗಿರ್ಬೋದು, ಬೆಲ್ಟ್, ಪರ್ಸ್ ಇಂಥವು ಯಾವುದೇ ಲೆದರ್ದಿಂದ ಮಾಡಿರೋಂಥ ವಸ್ತುಗಳನ್ನ ದಯವಿಟ್ಟು ಮನೆಗೆ ತಗೊಬರಬೇಡಿ. ಇದರಿಂದ ನಿಮಗೆ ಕಷ್ಟ ಕಾರ್ಪಣ್ಯಗಳು ಕಾಡುತ್ತದೆ. ಇನ್ನು ನಿಮಗೆ ಹೆಚ್ಚು ಶುಭ ಫಲ ಕೊಡಬೇಕು ಅಂತ ಹೇಳಿದ್ರೆ ಗುರುಗಳ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನೀವು ಅಭಿಷೇಕಕ್ಕೋಸ್ಕರ ನಿಮ್ಮ ಅರ್ಚನೆ ಚೀಟಿಯನ್ನು ಮಾಡಿಸಿ ನೀವು ಅಭಿಷೇಕಕ್ಕೆ ಹಾಲು, ಮೊಸರು ಏನಾದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯವೋ ಅದನ್ನು ಕೊಡಬಹುದು. ಇನ್ನು ಮಕ್ಕಳಿಗೆ ಅಕ್ಷರ ಅಭ್ಯಾಸ ಕೂಡ ಈ ದಿನದಲ್ಲಿ ಮಾಡಬಹುದು. ಕಾರ್ತಿಕ ಮಾಸದಲ್ಲಿ ಗುರುಪುಷ್ಯ ಅಮೃತ ಯೋಗವು ತುಂಬ ವಿಶೇಷ ಫಲಗಳನ್ನು ಕೊಡುತ್ತದೆ. ಸೊ ನೀವು ಹೋಗಿ ಅಕ್ಷರಾಭ್ಯಾಸ ಮಾಡಿಸಿ ಮಕ್ಕಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಗುರು ಪುಷ್ಯಾಮೃತ ಯೋಗದ ವಿಶೇಷಗಳನ್ನು. ನಿಮಗೆ ಇಂಥದೇ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ಶ್ರೀ ರೇಣುಕಾ ಕ್ರಿಯೇಷನ್ಸ್ ಡೈಲಿ ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಬರ್ತಾ ಇದ್ದೀನಿ. ಧನ್ಯವಾದಗಳು.